ಏನು ಹೇಳ್ತಿದ್ರ?
25 ಅಣ್ಣ.
25,000. ಅವರೇನಾ? ಯಾವೂರು? ತುಮಕೂರು. ತುಮಕೂರು ಹತ್ರ ಮೈದಾಳ.
ಬರೀ 26,000.
ಅಣ್ಣ, ಏನು ಹೇಳ್ತಿದ್ರ ಕರಿಗೆ?
ಅಣ್ಣ ಎಲ್ಲವಕ್ಕೂ ಸೆಟ್ಟು.
ಸಟ್ಟ ಒಂದೊಂಟಿನ ಒಂಟಿನ ಜೋಡಿನ?
ಹೆಂಗ್ ಹೆಂಗ್ ಬರ್ತಾವ ಹಂಗೆ ನಮ್ದೇನಿಲ್ಲ.
ಹಾಂ ಹಾಂ, ಜೋಡಿ ಬಂದರೆ ಜೋಡಿ, ಒಂಟಿ ಬಂದರೆ ಒಂಟಿ.
ನಾವು ಜೋಡಿ ಬಂದ್ರೆ ಜೋಡಿ, ಒಂಟಿ ಬಂದ್ರೆ ಒಂಟಿ.
ಹಾಂ ಹಾಂ, ಇದಕ್ಕೇನು ಹೇಳ್ತಿದ್ರ?
ಇದಕ್ಕ 23.
ಹಾಂ, 23. ಇದಕ್ಕೆ?
23.
23. ಇದಕ್ಕೆ?
25.
25. ಅದಕ್ಕೆ?
ಅದಕ್ಕೆ 20.
20. ಯಾವೂರು?
100ಕ್ಕೆ.
ಮುನ್ನೂಟಕ್ಕೆ. ಬೇರೆ ಏನು ಹೇಳ್ತಿದ್ರ ಅವ?
60.
60,000. ಓರಿಗಳ? ಇವಕ್ಕೆ?
55.
55. ಯಾವೂರು?
ಬೆಳ್ಳೂರು ಕ್ರಾಸು.
ಬೆಳ್ಳೂರು ಕ್ರಾಸ್.
ಲಕ್ಷ್ಮಣರು ಅಂತ.
ಲಕ್ಷ್ಮಣ್ಣರು. ಇದಕ್ಕೇನು ಹೇಳಿದ್ರ ನೀವು?
ಅಣ್ಣ ಇವಕ್ಕೆ 54 ಹೇಳ್ತಾ ಇದೀವಿ.
ಜೊತೆನ ಒಂಟಿನ?
ಜೊತೆ.
ಜೊತೆ 54. ನಿಮ್ಮದು ಬೆಳ್ಳೂರು ಕ್ರಾಸ?
ಹಾಂ, ನಾವು ಬೆಳ್ಳೂರು ಕ್ರಾಸ್ ಹತ್ರ ಚೋಳಸಂದ್ರ.
ಚೋಳ್ಸಂದ್ರ. ಏನು ಹೇಳ್ತಿದ್ರ?
120 ಅಣ್ಣ.
ಒಂಟಿ. ಇದಕ್ಕೇನು ಹೇಳಿದ್ರ?
30,000 ಹೇಳ್ತೀವಿ.
30. ಇದಕ್ಕೆ?
26,000.
26,000. ಇದು 30,000. ಯಾವೂರು?
ಮೈಸಂದ್ರ. ಮೈಸಂದ್ರ.
ಮೈಸಂದ್ರ.
ಇಲ್ಲ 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 ಇಲ್ಲ, ಅವರೇ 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 ಓನರು, ಎಲ್ಲ ಹೋಗೋರು ಓನರು, ನಾವಲ್ಲ.
ಏನು ಹೇಳ್ತಿದ್ರ? ಯಾರನ್ನ ಒಬ್ರು ಹೇಳಿ.
ಯಾವ್ದಣ್ಣ?
ಇವಕ್ಕೆ?
ಒಂದು ಕಡ್ಸು ಒಂದುವರೆ.
ಇದು ಕಟ್ಸ, ಇದಕ್ಕೆ ಯಾವುದು? ಇದು ಕಟ್ಸ, ಇದು ಕಟ್ಸ್ಗೇನು ಹೇಳಿದ್ರ?
ಹ್ಞೂ, ಅದಕ್ಕೆ 26,000 ಹೇಳ್ತೀನಿ.
ಇದಕ್ಕೆ ಓರಿಗೆ?
ಅದಕ್ಕೆ 28,000.
28,000. ಇದಕ್ಕೇನು ಹೇಳಿದ್ರ?
ಅದಕ್ಕೆ 26.5. 6.5.
26.5. ಯಾವೂರು?
ಬೆಳ್ಳೂರು.
ಹಾಂ, ಬೆಳ್ಳೂರು.
ಬೆಳ್ಳೂರು.
ಭಾರಿ ಸಣ್ಣದಪ್ಪ ಕಣ.
ಅಣ್ಣ ಏನು ಹೇಳಿದ್ರ?
ಇದಕ್ಕೆ 82 ಹೇಳ್ತೀನಿ ಅಣ್ಣ.
82.
ಹಾಂ, ಜೊತೆ.
ಜೋಡನಿ ಜೊತೆ. ಹಾಂ, ಜೊತೆ. ಕಟ್ಸೋವರಿಗಳು?
ಆ
ಕಟ್ಸೋವರಿಗಳು?
ಇದು ಕಡಸು.
ಕಟ್ಸು. ಯಾವೂರು?
ನಮ್ಮದು ಜನನಲ್ಲಿ CS ಪುರದ ಹತ್ರ.
CS ಪುರದ ಹತ್ರ ಜನ್ನೇನಹಳ್ಳಿ. ಅಲ್ಲಾಗ್ಯಾವ?
ಇಲ್ಲ, ಅಲ್ಲಾಗಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ.
ಇಲ್ಲ
ನಿಮ್ಮ ಹೆಸರು?
ಇಲ್ಲ ಅಣ್ಣ, ನನ್ನ ಹೆಸರು ಗೋಪಾಲ್ ಅಂತ.
ಗೋಪಾಲ್.
ಹ್ಞೂ.
ಏನು ಹೇಳಿದ್ರ?
72.
72. ಜೊತೆನೇ ಒಂಟಿನ?
ಇವೆರಡು ಜೊತೆ.
ಇವು ಎರಡು ಜೊತೆ.
ಹಾಂ, ಊರಿಗೂ.
ಕಟ್ಸೋವರಿಗಳು? ವರಿಗಳು. ಇದು
ಇದು 50 42.
42. ಹಸುನಾ?
ಹ್ಞೂ,
ಹಸು. ಅಲ್ಲೋ?
ಆರಲ್ಲು.
ಆರಲ್ಲ ಐತೆ. ಯಾವೂರು?
ಕೊರಟಗೆರೆ ಟೌನೇನೆ.
ಕೊರಟಗೆರೆ ಹತ್ರ? ಕೊರಟಗೆರೆ ಟೌನು.
ಹ್ಞೂ.
ಹಾಂ ಹಾಂ. ನಿಮ್ಮ ಹೆಸರು
ಪ್ರಜ್ವಲ್.
ಏನು?
ಪ್ರಜ್ವಲ್.
ಪ್ರಜ್ವಲ್. ಫೋನ್ ನಂಬರ್ ಹೇಳಿ.
Phone number 993.
ಹಾಂ
ಅಪ್ಪ ಯಾರ್ದೇ ಅಲ್ಲಿ? 99 01 333 805.
ಹಾಂ ಹಾಂ ಹಾಂ.
78. 78. ಎರಡೆರಡಲ್ಲಿ.
ಇದಕ್ಕೇನು ಹೇಳಿದ್ರ?
78.
78,000. ವರಿಗಳ?
ಹಸ್ಗಳು.
ಕಟ್ಸು. ಇನ್ನೂ ಅಲ್ಲಚ್ಚಿಲ್ಲ,
ಹೇಳಿದೆ ಕೇಳ ಕೊಟ್ಟೆ ನಾನು ಇವಾಗ 78.
ಇನ್ನೂ ಅಲ್ಲಿ ಮಾಡಿಲ್ಲ.
78 ಹೇಳಿದ್ರೆ ಎಲ್ಲಿ ಕೇಳೋಣ ಹೇಳೋಣ.
ಎರಡಲ್ಲ ಇವಾಗ.
ಹ್ಞೂ
ಕೊಟ್ಕೆರೆನಾ?
ಹ್ಞೂ.
ಬೇರೆ ಏನು ಹೇಳ್ತಿದ್ರ?
85.
85,000. ವರಿಗಳ?
ಹಸ್ಗಳು.
ಕಟ್ಸು ಹಸುಗಳು. ಅಲ್ಲೋ?
ಆರರಲ್ಲು.
ಆರಲ್ಲ ಐತೆ. ಯಾವೂರು?
ತೊಟ್ಲಿಕೆರೆ.
ಚಿಕ್ಕತೊಟ್ಲಕೆರೆ.
ಹ್ಞೂ.
ಕರಿಗೇನು ಹೇಳ್ತಿದ್ರ?
ಸರಿ, 35.
35,000. ಹೋರಿಕರನ? ನಿಮ್ಮ ಹೆಸರು?
ಸಿದ್ಧಲಿಂಗಯ್ಯ.
ಸಿದ್ಧಲಿಂಗಯ್ಯ. ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಇದೇ ಸಂತೆ.
ಇದೊಂದೇ ಸಾಕಿರವ ವ್ಯಾಪಾರದವ ಇವು?
ವ್ಯಾಪಾರದವು.
ವ್ಯಾಪಾರದವು.
ಏನು ಹೇಳ್ತಿದ್ರ?
85 ಹೇಳ್ತಾ ಇದ್ದೀವಿ.
85,000.
ಹಾಂ, ಕಟ್ಸ್ಕೊಡು.
ಹೋರಿಗಳ ಕಟ್ಸು.
ಹಾಂ,
ಯಾವೂರು?
ಸೋಲೂರು.
ಸೋಲೂರು. ನಿಮ್ಮ ಹೆಸರು?
ಹಾಂ, ರಾಜಣ್ಣ.
ರಾಜಣ್ಣ.
ಹಾಂ, ಇಲ್ಲ, ಯಾರಮ್ಮ ಮಾಡ್ಸಿಲ್ಲ, ಮಾಡ್ಸಿಲ್ಲ.
ಆರಾಮ ಮಾಡವ? ಇಲ್ಲ. ಅಲ್ಲೋ
ಒಂದು ಅಲ್ಲಿ ಮಾಡಿದೆ, ಒಂದು ಅಲ್ಲಿ ಮಾಡಿಲ್ಲ.
ಒಂದು ಅಲ್ಲಾಗೈತೆ, ಒಂದು ಅಲ್ಲಾಗಿಲ್ಲ.
ಹಾಂ,
ಫೋನ್ ನಂಬರ್ ಹೇಳಿ.
99 00 79 82 03.
ಹಾಂ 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 ಹಾಂ.
ಇವು ಕೊಟ್ಬಿಟ್ಟು.
ಅಣ್ಣ ಏನು ಹೇಳ್ತಿದ್ರ?
ಹಾಂ, 85.
85,000. ಹಸುಗಳ?
ಹಾಂ,
ಅಲ್ಲೋ
ಕಡೆ.
ಕಡೆಯಲ್ಲೋ. ಯಾವೂರು? ಶಿವಗಂಗೆ. ಕರುಗಳಿಗೇನು ಹೇಳಿದ್ರ?
ಒಂದು ಹೋಗಾರ, ಒಂದು ಎನಗಾರ.
ಒಂದು ಹೋರಿಕರ ಒಂದು ಹೆಣ್ಗರನಾ? ಎತ್ಕೇನು ಹೇಳಿದ್ರ ಹೋರಿಕರಿಗೆ?
32.
32. ಇದಕ್ಕೆ
ಹತ್ತು 32.
ಎರಡಕ್ಕೂ 32 32. ಹಾಂ ಹಾಂ. ಶಿವಗಂಗೆ. ನಿಮ್ಮ ಹೆಸರು?
ರಾಜಣ್ಣ.
ರಾಜಣ್ಣ. ಏನು ಹೇಳಿದ್ರ? 1.25. ಹೋರಿಗಳ 1.25 ಹೇಳ್ತಿದ್ರ. ಹೋರಿಗಳು ಯಾವೂರು? ಕುಡಿಗಲ್ಲು. ಅಲ್ಲೋ ಎರಡಲ್ಲ ಐತೆ. ಕರಿಗೆ ಏನು ಹೇಳ್ತಿದ್ರ? 23. ಸರ್ ಏನು ಹೇಳ್ತಿದ್ರ?
65 ಹೇಳ್ತಾ ಇದ್ದೀವಿ ಸ್ವಾಮಿ.
65. ಓರೇನ ಕಟ್ಸೋ?
ಕಟ್ಸ್ಗಳು.
ಕಟ್ಸ್ಗಳು. ಯಾವೂರು?
ಮಾಗಡಿ.
ಮಾಗಡಿ ಹತ್ರ ಮಾನ್ಗಲ್.
ಮಾನ್ಗಲ್.
ನಿಮ್ಮ ಹೆಸರು?
ನರಸಿಂಹಮೂರ್ತಿ.
ನರಸಿಂಹಮೂರ್ತಿ.
ಏನು ಹೇಳಿದ್ರ?
95.
95,000. ಹೊರಗಳ?
ಹಾಂ.
ಅಲ್ಲೋ?
ಎರಡಲ್ಲ.
ಎರಡಲ್ಲ ಐತೆ. ಯಾವೂರು?
ಆಗಲವಾಡಿ.
ಹಾಗಲವಾಡಿ.
ಕೇಳ, ನಾನು ಹಿಡ್ಕೊಂಡು ಹೋಗಿ.
ನಿಮ್ಮ ಹೆಸರು?
ಶಿವಣ್ಣ.
ಶಿವಣ್ಣ.
60 ರೂಪಾಯಿ ಬಾಯ್ ಬಿಡಿ. ಕೊಡ್ತೀನಿ ಹೇಳು, ಸಾಲ ಕೊಡ್ಬಿಡ ನೀನು. ಹೇಳು, 60 ರೂಪಾಯಿ. ಜೋಟ್ ಐತೆ ಅದು, ಅಲ್ಲಿ ನಾಲ್ಕಲ್ಲ ಐತೆ.